ಹಾವೇರಿಯಲ್ಲಿ ಸುಡು ಬಿಸಿಲಿನಲ್ಲಿಯೂ ಕೂಡ ಕೈ ಅಭ್ಯರ್ಥಿ ಭರ್ಜರಿ ಪ್ರಚಾರವನ್ನು ನಡೆಸ್ತಾ ಇದ್ದಾರೆ. ಗ್ಯಾರಂಟಿ ಅಲೆಯೊಂದಿಗೆ ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಮತಬೇಟೆಯನ್ನು ನಡೆಸ್ತಾ ಇದ್ದಾರೆ. ತೆರೆದ ವಾಹನದಲ್ಲಿ ತೆರಳಿ ಆನಂದಸ್ವಾಮಿ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಆನಂದಸ್ವಾಮಿ ಪರವಾಗಿ ಪ್ರಚಾರದ ಅಖಾಡಕ್ಕಿಳಿದಿದ್ದಾರೆ ಕಾಂಗ್ರೆಸ್ ನಾಯಕರು. ಸುಡುವ ಬಿಸಿಲಿನಲ್ಲಿಯೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಭರ್ಜರಿ ಪ್ರಚಾರವನ್ನು ನಡೆಸ್ತಾ ಇದ್ದಾರೆ.
ಆ, ಅಭೂತಪೂರ್ವವಾದ ಒಂದು ಆ, ಜನಸ್ಪಂದನೆ ಇವತ್ತು ಎಲ್ಲ ಕ್ಷೇತ್ರದಲ್ಲೂ ಸಿಗ್ತಿದೆ. ಇವತ್ತು ನಮ್ಮ ರುದ್ರಪ್ಪಣ್ಣ ಆ, ಲಮಾಣಿಯವರ ಕ್ಷೇತ್ರವಾದಂಥ ಈ ಭಾಗದಲ್ಲಿ ಅವರು ಮಾಡಿರುವಂಥ ಅಭಿವೃದ್ಧಿ ಕೆಲಸಗಳು, ಈ ಊರಿಗೆ ಅವರು ಕೊಟ್ಟಿರುವಂಥ ಕೊಡುಗೆಗಳು, ನಮ್ಮ ಕೊಟ್ರೇಶಣ್ಣ ಬಸಗಣ್ಣಿಯವರು ಇವತ್ತು ಅದನ್ನೆಲ್ಲ ವಿವರವಾಗಿ ಹೇಳಿದರು ನಿಮಗೆಲ್ಲ, ನೀವು ಇದ್ದೀರ ಅನಿಸುತ್ತೆ ಅವಾಗ. ಅಂದರೆ ಅಂಥ ಒಂದು ಕೆಲಸಗಳನ್ನು, ಅಭಿವೃದ್ಧಿಗಳನ್ನು ಇಲ್ಲಿ ಮಾಡಿದ್ದಾರೆ. ಅವತ್ತು ಈ- ಆ ಒಂದು ಎಲ್ಲ ಆ, ಅಭಿವೃದ್ಧಿಯ ಒಂದು ಆ, ಪ್ರತೀಕವಾಗಿ ಇವತ್ತು ಎಲ್ಲ ಜನರು ನಮ್ಮ ಜೊತೆ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಗೆ ಆಶೀರ್ವಾದ ಮಾಡಕ್ಕೆ ಬರಾಕತ್ತಾರ. ಅದೇ ರೀತಿ ಇದು ಬಸವರಾಜ್ ಶಿವಣ್ಣ ಸಾಹೇಬ್ರವರ ಊರಾಗಿರೋದ್ರಿಂದ ಅವ್ರದ್ದೇ ಆದ ಕೊಡುಗೆ ಇಲ್ಲಿ ಭಾಳ ಐತಿ. ಎಂಟು ಎಕರೆ ಸುಮಾರು ಒಂದು ಲೇಔಟನ್ನು ಮಾಡಿ ಎಲ್ಲ ಆ, ವಸತಿ ಬಡವರಿಗೆ ಅವರು ಇವತ್ತು ಕೆಲಸಗಳನ್ನ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಕೊಟ್ರೇಶಣ್ಣ ಬಸಗಣ್ಣಿಯವರು ಇವತ್ತು ಒಂದು ಸೊಸೈಟಿಯನ್ನು ಕಟ್ಟಿ ಈ ರೈತರ ಭಾಗಕ್ಕೆ ಇವತ್ತು ಅವರು ಹೋದ ಸರಿ ಬಂದಾಗ ಇಲ್ಲಿ ಅವರು ಆ ಸೊಸೈಟಿಯ ಒಂದು ಕಟ್ಟಡವನ್ನು ಉ- ಉದ್ಘಾಟನೆ ಮಾಡಿದರು. ಬಹುಶಃ ಇಂಥ ಎಲ್ಲ ಆ, ಕಾರ್ಯಕ್ರಮಗಳನ್ನ ಏನು ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು, ಇವತ್ತು ನಮ್ಮೆಲ್ಲ ಹಿರಿಯ ನಾಯಕರು ಇವತ್ತೇನು ಈ ಭಾಗದಾಗ ಕೊಟ್ಕೊಂತ ಬರಾಕತ್ತಾರಲ್ಲ, ಅದರ ಒಂದು ಅಭಿವೃದ್ಧಿಯ ಒಂದು ಆ, ಜನರ ಜಡ ಇರುವಂಥ ಆ ಸಂಬಂಧ ಹಾಗೂ ಆ ಅಭಿವೃದ್ಧಿಗಳು ಇವತ್ತು ನಮಗೆ ಇಷ್ಟೆಲ್ಲ ದೊಡ್ಡ ಪ್ರಮಾಣದಾಗಿ ಇವತ್ತು ಶಕ್ತಿಯಾಗಿ ನಿಲ್ತಿದ್ದಾವೆ. ಅದೇ ರೀತಿ ನಮ್ಮ ರುದ್ರಪ್ಪಣ್ಣ ಆ, ಲಮಾಣಿ ಸಾಹೇಬರು ಈ ಭಾಗದ ಶಾಸಕರಾಗಿ ಬಹುಶಃ ನಾವೆಲ್ಲ ಈ ಕ್ಷೇತ್ರದಾಗ ಎಲ್ಲೆಲ್ಲಿ ಹೊಂಟೇವಲ್ಲ, ಇವತ್ತು ಎಲ್ಲ ಕಡೆ ಎಲ್ಲ ಗುಡಿಗಳನ್ನ ಮಾಡ್ಯಾರ, ಎಲ್ಲ ಕೆರೆಗಳಿಗೆ ನೀರು ತುಂಬಿಸುವಂಥ ಕೆಲಸ ಮಾಡ್ಯಾರ. ಇಂಥ ಎಲ್ಲ ಜನಪರ ಕೆಲಸಗಳು ರೈತರಿಗಾಗಿರುವಂಥ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.